Hello friends, ಇವತ್ತಿನ recipe beetroot palya, beetroot fry. So ingredients ನೋಡ್ಕೊಳ್ಳಿ. ಈರುಳ್ಳಿ, ಟೊಮೆಟೊ, ಬೇಸಿಕ್ ಇಂಗ್ರೀಡಿಯೆಂಟ್ಸ್, ಮತ್ತೇನೂ ಇಲ್ಲ, ಜಸ್ಟ್ ಸಿಂಪಲ್ ಇಂಗ್ರೀಡಿಯೆಂಟ್ಸು. ಮತ್ತು ನಾನು ಎರಡು ಬೀಟ್ರೂಟ್ ತೊಗೊಂಡಿದ್ದೀನಿ ತುರ್ಕೊಂಡು. ಒಂದು ಕಡಾಯಿ ತೊಗೊಳ್ಳಿ, ಒಂದು ಎರಡರಿಂದ ಮೂರು ಟೀ ಸ್ಪೂನ್ ಆಯಿಲ್ ಹಾಕ್ಕೊಳ್ಳಿ. ನಿಮ್ಮ ಬೀಟ್ರೂಟ್ ಎಷ್ಟಿರುತ್ತೆ ಅದ್ರ ಮೇಲೆ. ನಾನು ಎರಡು ಬೀಟ್ರೂಟ್ ತೊಗೊಂಡಿದ್ದೀನಿ, ನಿಮ್ಗೆ ಎಷ್ಟು ಬೇಕಷ್ಟು ತೊಗೋಬೋದು. ಸೊ ಜಾಸ್ತಿ ಇದ್ರೆ ಸ್ವಲ್ಪ ಜಾಸ್ತಿ ಹಾಕೊಳ್ಳಿ ಎಣ್ಣೆ. ನಾನು ಎರಡೂವರೆ ಟೀ ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಸೊ ಇವಾಗ ಅರ್ಧ ಚಮಚೆ ಸಾಸಿವೆ, ಇವಾಗ ಉದ್ದು ಒಂದೂವರೆ ಚಮಚೆ, ಆಮೇಲೆ ಕಡಲೆಕಾಳು ಒಂದೂವರೆ ಚಮಚೆ. ಇವೆರಡು ಹಾಕೊಂಡ್ರೆ ಚೆನ್ನಾಗಿರುತ್ತೆ ಟೇಸ್ಟು, ಯಾಕಂದರೆ ಬೇರೆ ಏನು ಹಾಕ್ತಾ ಇಲ್ಲ. ಸಿಂಪಲ್ ರೆಸಿಪಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಆಮೇಲೆ ಈಸಿ Healthy recipe. Beetroot raw ತಿಂದ್ರೂ ಚೆನ್ನಾಗಿರುತ್ತೆ. ರಾ ಕೆಲವೊಬ್ರಿಗೆ ತಿನ್ನೋಕ್ಕಾಗಲ್ಲ, ಇನ್ಕ್ಲೂಡಿಂಗ್ ನನಗೂ ತಿನ್ನೋಕ್ಕಾಗಲ್ಲ. ಸೊ ರೈತ ಮಾಡ್ಕೊಂಡು ತಿನ್ಬೋದು, ಮೊಸರು ಗೊಜ್ಜು ಕೈಂಡ್ ಆಫ್. ಆಮೇಲೆ ನಮ್ಗೆ ಹೆಂಗೆ ಬೇಕಂಗೆ ತಿನ್ಕೋಬೋದು. ನಮಗೆ ರಾ ತಿನ್ನೋಕ್ಕಾಗಲ್ಲ ಅಂದರೆ ಈ ಥರ ಪಲ್ಯ ಮಾಡ್ಕೊಂಡು ತಿನ್ಬೋದು. ಸೊ ಜೀರಿಗೆ ಹಾಕೊಳ್ಳಿ, ಕರಿಬೇವಿನ ಸೊಪ್ಪು ಮತ್ತು ಹಸಿಮೆಣಸಿನ್ಕಾಯಿ ಒಂದು ಆರು, ಐದರಿಂದ ಆರು ಸಾಕು. ಸೊ ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಚಮಚೆ. ಸೊ ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿ ಒಂದೆರಡು. ಇವೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿದ್ರೆ ಟೇಸ್ಟ್ ಬರುತ್ತೆ, ಇಲ್ಲಾಂದರೆ ಬೀಟ್ರೂಟು ಸ್ಮೆಲ್ ಬರುತ್ತೆ. ನಮಗೆ ಕೆಲವೊಬ್ರಿಗೆ ಇಷ್ಟ ಆಗಲ್ಲ, ನನಗೂ ಇಷ್ಟ ಆಗಲ್ಲ. ಬಟ್ ಈ ಥರ ಪಲ್ಯ ಮಾಡಿಕೊಂಡು ಆರಾಮಾಗಿ ತಿನ್ಕೋಬೋದು. ಎರಡು ಟೊಮ್ಯಾಟೊ. ಬೀಟ್ರೂಟ್ ಪಲ್ಯ ಮಾಡಬೇಕಾದ್ರೆ ನೀರೆಲ್ಲ ಹಾಕೋಬೇಡಿ. ಇದು ಸಿಂಪಲ್ ಇಂಗ್ರೀಡಿಯೆಂಟ್ಸನ್ನ ಯೂಸ್ ಮಾಡಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ನಾವು ಯೂಸ್ ಮಾಡ್ಕೋಬೋದು. ಎಣ್ಣೆನೂ ಜಾಸ್ತಿ ಹಾಕಕ್ಕೆ ಹೋಗ್ಬಿಡಿ, ಎರಡೂವರೆ ಟೀ ಸ್ಪೂನ್ ಸಾಕು ಒಂದೆರಡು ಬೀಟ್ರೂಟ್ಗೆ. ಆಮೇಲೆ ಇವಾಗ ಉಪ್ಪು ಟೇಸ್ಟಿಗೆ ತಕ್ಕಂಗೆ, ಅರಿಶಿನ ಟೇಸ್ಟಿಗೆ ಸ್ವಲ್ಪ. ಸೊ ಇವಾಗ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ತುಂಬಾ ಹೆಲ್ದಿಯಾಗಿರುತ್ತೆ, ಈಸಿಯಾಗಿರುತ್ತೆ, ಆಮೇಲೆ ಟೇಸ್ಟಿ ರೆಸಿಪಿ, ಆಮೇಲೆ ಸಿಂಪಲ್ ಇಂಗ್ರೀಡಿಯೆಂಟ್ಸು, ಎಕ್ಸ್ಟ್ರಾ ಮಸಾಲೆಗಳು ಏನು ಬೇಡ. ಸೊ ಇದು ಎರಡು ಬೀಟ್ರೂಟ್ ತೊಗೊಂಡಿದ್ದೀನಿ ತುರಿದಿಟ್ಕೊಂಡಿರೋದು. ಸೊ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಇದನ್ನ. ಗ್ಯಾಸ್ ಫ್ಲೇಮು ಸಿಮ್ಮಲ್ಲಿ ಇಟ್ಕೊಂಡ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ.
ತುಂಬಾನೇ ಈಸಿ ರೆಸಿಪಿ, ಹೆಲ್ದಿ, ಟೇಸ್ಟಿಯಾಗಿರುತ್ತೆ. ಒಂದು ಐದರಿಂದ ಆರು ನಿಮಿಷ ಬಿಟ್ಬಿಡಿ ಇದೇ ಥರ ಲಿಡ್ ಕ್ಲೋಸ್ ಮಾಡಿ. ಸೊ ಚೆಕ್ ಮಾಡಿ ಕುಕ್ ಆಗಿದೆ ಅಥವಾ ಇಲ್ಲ. ಅದು ಒಳಗಡೆ ಕುಕ್ ಆಗಬೇಕು, ಸ್ಟೀಮ್ ಮೇಲೇನೆ ಕುಕ್ ಆಗಬೇಕು, ನೀರು ಹಾಕುವಂಗಿಲ್ಲ. ಆ ನೀರು ಹಾಕಿದ್ರೆ ಟೇಸ್ಟ್ ಎಲ್ಲ ಹೊರಟೋಗುತ್ತೆ. ಸೊ ಇದೇ ಥರ ನೀವು ಪ್ರಿಪೇರ್ ಮಾಡಿ ನೋಡಿ. ಕಲರು, ರಿಚ್ನೆಸ್ ಎಷ್ಟು ಚೆನ್ನಾಗಿ ಬಂದಿದೆ. ಡೆಫಿನೆಟಾಗಿ ಟ್ರೈ ಮಾಡಿ, ತುಂಬಾ ಈಸಿಯಾಗಿರುತ್ತೆ, ತುಂಬಾ ಹೆಲ್ದಿ, ಆಮೇಲೆ ಸೂಪರ್ ಟೇಸ್ಟಿಯಾಗಿರುತ್ತೆ. ರೆಸಿಪಿ ಪ್ರಿಪೇರ್ ಮಾಡಿ ನನಗೆ ಕಮೆಂಟಲ್ಲಿ ಮೆಸೇಜ್ ಮಾಡಿ ಯಾವ ಥರ ಇರುತ್ತೆ ಅಂತ. ಇವಾಗ ಕೊರಿಯಾಂಡರು ಅಂದರೆ ಕೊತ್ತಂಬರಿ ಸೊಪ್ಪು ಚೆನ್ನಾಗಿ ಕಟ್ ಮಾಡಿದ್ರು ಮಿಕ್ಸ್ ಮಾಡ್ಕೊಳ್ಳಿ, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಸೊ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದೆರಡು ನಿಮಿಷ ಬಿಟ್ಬಿಡಿ, ಫ್ಲೇಮನ್ನು ಆಫ್ ಮಾಡಿಬಿಟ್ಟು. ಸೊ ನಮ್ಮದು ಹೆಟ್ಲಿ healthy beetroot is ready, ready to serve. So ನಿಮಗೆ ನನ್ನ ವಿಡಿಯೋಸ್ ಇಷ್ಟ ಆದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿದೆ, ತುಂಬ ಟೇಸ್ಟಿಯಾಗೂ ಇರುತ್ತೆ. ಆಮೇಲೆ ನಾವು ರೈಸ್ ಜೊತೆ, ಚಪಾತಿ ಜೊತೆ, ಪುಲ್ಕ ಜೊತೆ ಎಲ್ಲ ತಿನ್ಕೋಬೋದು. ರೈಸ್ ಜೊತೆ ಸೈಡ್ ಡಿಶ್ ಆಗಿ ತಿನ್ಕೋಬೋದು. ತುಂಬಾನೇ ಟೇಸ್ಟಿಯಾಗಿರುತ್ತೆ. ಡೆಫಿನೆಟಾಗಿ ಟ್ರೈ ಮಾಡಿ. Thanks for watching. Take care. Bye.